ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ ಎಂಥ ಅನಾಹುತ ಘಟಿಸ್ಬಿಡ್ತು. ಪೂಜಾ ಮತ್ತು ಕುಸುಮ ಮದುವೆ ನಿಲ್ಲಿಸಬೇಕು ಅಂತ ಬಂದರು, ಆದರೆ ಹಾಸ್ಪಿಟಲ್ಗೆ ಸೇರುವಾಗ ಆಗ್ತದೆ Pooja, because Pooja is serious ಅಂತ ಹೇಳ್ಬೋದು. ಹಾಗಿದ್ರೆ ಏನಪ್ಪ ಆಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲವೂ ಅಂದ್ಕೊಂಡಾಗೆ ಆಗದಿದ್ರೆ ಇಷ್ಟೊತ್ತಿಗಾಗಲೇ ಪೂಜಾ ಮತ್ತು ಕುಸುಮ ಮನೇಲಿರಬೇಕಿತ್ತು, ಭಾಗ್ಯ ಕೂಡ ಆರಾಮಾಗಿರ್ಬೇಕಿತ್ತು. ಆದರೆ ಭಾಗ್ಯ ಇನ್ನಿಲ್ಲದ ಭಯ ಪಡ್ತಿದ್ದಾರೆ, ಆಘಾತಕ್ಕೆ ಒಳಗಾಗಿದ್ದಾರೆ. ಹಾಗಿದ್ರೆ ಅರ್ಥ ಶ್ರೇಷ್ಠ ಯಾವುದೋ ಒಂದು ಸತ್ಯನ ಹೇಳ್ತಾಳೆ. ಆ ಒಂದು ಸತ್ಯ ಭಾಗ್ಯನ ಬೆಚ್ಚಿ ಬೀಳಿಸಿದೆ. ಬೆಚ್ಚಿ ಬೀಳಿಸಿದಂಥ ಆ ಸತ್ಯ ಏನು ಅನ್ನೋದನ್ನ ತಿಳ್ಕೋಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತೆ. ಇಲ್ಲಿ ಕುಸುಮ ಮತ್ತೆ ಪೂಜಾ ಬಂದಿದ್ದೆ ಶ್ರೇಷ್ಠ ಮತ್ತೆ ತಾಂಡವ್ ಮದುವೆಲಿ ಹಂಗಾಮನೆ ಕ್ರಿಯೇಟ್ ಮಾಡಿಬಿಟ್ರು. ದೊಡ್ಡ ಹೈಡ್ರಾಮನೆ ನಡೀತು ಅಂತ ಹೇಳ್ಬೋದು. ಗ್ರ್ಯಾಂಡ್ ಎಂಟ್ರಿ ಕೊಟ್ಟಂತ ಕುಸುಮ ಪೂಜಾ ತಾಂಡವ್ ಶ್ರೇಷ್ಠ ಮದುವೆಯನ್ನು ನಿಲ್ಲಿಸಿದ್ರು. ಆದರೆ ಆ ನಂತರ ನಡೆದಿದ್ದ ನಿಜವಾದಂತಹ ಒಂದು ಡ್ರಾಮಾ ಅಂತ ಹೇಳ್ಬೋದು. ಈ ಕಡೆ ತಾಂಡವ್ನ ಹಿನ್ನೆಲ್ಲವಾಗಿ ರುಬ್ಬಿಬಿಟ್ರು ಈ ಕಡೆ ಕುಸುಮ, ಈ ಕಡೆ ಪೂಜಾ ಕೂಡ ಸೇರ್ಕೊಂಡೆ ಭಾವ ಮತ್ತೆ ಶ್ರೇಷ್ಠನ ರುಬ್ಬಿ ನೀರು ಮಾಡಿದ್ರೆ ಈ ಕಡೆ ಶ್ರೇಷ್ಠ ಅಂತೂ ಉರಿಗೋಪದಲ್ಲಿ ಸಿಡಿತಾನೆ, ನನಗೆ ಮದುವೆ ಆಗಲೇಬೇಕು, ನಾನು ತಾಂಡವ್ ಪ್ರೀತಿ ಮಾಡಿದ್ವಿ, ಭಾಗ್ಯ ಕೊಡದಿರೋ ಖುಷಿ ಪ್ರೀತಿನ ನಾನು ಕೊಟ್ಟಿದ್ದೀನಿ, ತಾಂಡವ್ ನನ್ನನ್ನು ಮದುವೆ ಆಗ್ತಾನೆ, ಮದುವೆ ಆಗಲೇಬೇಕು ಅಂದಾಗ ನಾಚಿಕೆ ಆಗಲ್ವಾ ನಿನಗೆ? ಎಷ್ಟು ಬಾರಿ ಹೇಳಿದ್ರು ಮಾನ ಮರ್ಯಾದೆ ಇಲ್ವಲ್ಲ ನಿನಗೆ? ನಿನಗೆ ಎಷ್ಟು ಬಾರಿ ಹೇಳೋದ್ರ ಬದಲು ನಿಜ ಹೇಳಬೇಕು ಅಂದರೆ ನೀನು ಬದುಕೋಕ್ಕಿಂತ ಸಾಯೋಕೆ ಲಾಯಕ್ಕು ಅಂತ ಹೇಳ್ಬಿಟ್ಲು. ಈ ಕಡೆ ಕುಸುಮ ಆಂಟಿ ತಗೊಂಡಿದ್ದೆ ಕೆನ್ನೆಗೆ ನಾಲ್ಕು ಬಾರಿಸಿದ್ದೆ, ನನ್ನ ಮುಂದೆನೇ ಇಷ್ಟೆಲ್ಲ ಮಾತಾಡ್ತೀಯ ನೀನು, ನನ್ನ ಮುಂದೆ ಮದುವೆ ಆಗುವಂತ ನನ್ನ ಮಗನ ಕೇಳ್ತಿದ್ಯಾ, ಎಷ್ಟು ಧೈರ್ಯ ಇರಬೇಕು, ನಾನಿಲ್ಲಿ ಇತ್ಕೊಂಡು ಈ ಮದುವೆ ನಡೆಯೋದಕ್ಕೆ ಯಾವುದೇ ಕಾರಣಕ್ಕೂ ಬಿಡೋಲ್ಲ ಅಂತ ಹೇಳಿ ಇಡೀ ಮಂಟಪನ ಛಿದ್ರಗೊಳಿಸ್ಬಿಟ್ರು, ಧ್ವಂಸ ಮಾಡಿಬಿಟ್ರು ಅಂತ ಹೇಳ್ಬೋದು. ತದನಂತರ ಈ ಕಡೆ ಶಾರ್ವದು ಯಶೋಧ ಮತ್ತು ಶ್ರೀವರ್ ಅವ್ರಿಗಂತೂ ಬಿಗ್ ಶಾಕ್ ಆಗಿದ್ರೆ, ಶ್ರೇಷ್ಠ ಮದುವೆ ಆಗೋಕೆ ಹೊರಟಿದ್ದು ಕುಸುಮ ಅವರ ಮಗ ತಾಂಡವ್ನ, ಅವ್ನಿಗೆಂಥ ಬುದ್ಧಿ ಇರಬೇಕು ಅನ್ಕೊಂಡಿದ್ದೆ. ಏನಪ್ಪಾ ತಾಂಡವ್, ಭಾಗ್ಯ ಅಂತ ಸೊಸೆ ಸಿಗುವುದಕ್ಕೆ ನಿಮ್ಮ ಮನೆಯವ್ರು ಪುಣ್ಯ ಮಾಡಿರ್ಬೇಕು ಅಂತ ಹೆಂಡ್ತಿನ ಬಿಟ್ಟು ನನ್ನ ಮಗಳನ್ನ ಮದುವೆ ಮಾಡ್ಕೊಳ್ಳೋಕೆ ಬಂದಿದ್ಯಾ, ಏನು ಹೇಳಬೇಕು ನಿನ್ನ ಬುದ್ಧಿಗೆ? ಇವತ್ತಿನ ಕಾಲದಲ್ಲಿ ಅತ್ತೆ ಸೊಸೆ ಜೊತೆ ಬದುಕುವುದೇ ಕಷ್ಟ, ಅಂಥದ್ರಲ್ಲಿ ಇವತ್ತು ನಿನ್ನ ಅಮ್ಮನ್ನ ಎಷ್ಟು ಚಂದ ನೋಡ್ಕೋತಿದ್ದಾಳೆ ನಿನ್ನ ಹೆಂಡ್ತಿ. ನಿಜವಾಗ್ಲೂ ಹೇಳಬೇಕು ಅಂದರೆ ಈಗ ಐಡಲ್ ಅಂತ ಹೇಳ್ತಿದ್ದಾರೆ. ಈ ಕಡೆ ತಾಂಡವ್ ತಲೆ ತಗ್ಸಿ ನಿಂತ್ಕೋಬೇಕಾಗಿದೆ. ಈ ಕಡೆ ಏನೋ ಮಾಡಿದೆ, ಬೆನ್ನಿಗೆ ಚೂರಿ ಹಾಕ್ಬಿಟ್ಟಿಯಲ್ಲೋ ಪಾಪಿ. ಎಲ್ಲರೂ ಕೂಡ ಹೇಳ್ತಾ ಇದ್ರು ನನಗೆ ನಿನ್ನ ಮಗ ಹಾದಿ ತಪ್ಪಿದಾನೆ ಅಂತ, ಆದರೆ ನಾನು ನಿನ್ನ ಮಾತನ್ನೇ ನಂಬ್ಕೊಂಡು ನನ್ನ ಮಗನೇ ಚಿನ್ನ ರನ್ನ ಅಂತ ಅಂದ್ಕೊಂಡು ಇವತ್ತು ನನ್ನ ಸೊಸೆ ಪರಿಸ್ಥಿತಿನ ಇಲ್ಲಿಗೆ ತಂದುಬಿಟ್ನಲ್ಲ, ಇದಕ್ಕೆಲ್ಲ ಕಾರಣ ನಾನೇನೆ. ನಾನೇ ನಿನಗೆ ಸರಿಯಾಗಿ ಸಂಸ್ಕಾರ ಕೊಟ್ಟಿಲ್ಲ, ಕೊಟ್ಟಿದ್ದಿದ್ರೆ ನೀನು ಇಂಥ ಪಾಪದ ಕೆಲಸನ ಮಾಡೋಕೆ ಹೋಗ್ತಿರ್ಲಿಲ್ಲ ಅಂತ ಚಿನ್ನದಂಥ ಸಂಸಾರನ ಹಾಳು ಮಾಡಿಕೊಂಡು ಇಂಥವಳ ಮದುವೆ ಆಗೋಗಿ ಬಂದಿದ್ಯಲ್ಲ, ಏನು ಹೇಳಬೇಕು ನಿನ್ನ ಕರ್ಮಕ್ಕೆ ಅಂತ ಹೇಳಿ ತಾವೇ ಹೊಡ್ಕೊಂಡು ಬಿಡ್ತಾರೆ ಕೆನ್ನೆಗೆ ರಪ್ಪ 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 ಅಂತ. ಮಗ ಅಮ್ಮ ನಿನಗೆ ನೋವಾಗುತ್ತಮ್ಮ, ನಿನಗೆ ನೋವಾಗೋದನ್ನ ನನ್ನಿಂದ ನೋಡೋಕೆ ಆಗೋದಿಲ್ಲ, ನಿಲ್ಸಮ್ಮ ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಅವರಂತೂ ನನ್ನನ್ನು ಮುಟ್ಟಬೇಡ, ಅಸಹ್ಯ, ನೀನು ಹೋಗ್ತಾ ಇರು ಆ ಕಡೆ ಅಂತ ಹೇಳ್ತಿದ್ದಾರೆ, ದೂಡ್ತಿದ್ದಾರೆ.
ಇದ್ರೆಲ್ಲದರ ನಡುವೆ ಆ ಕಡೆ ಭಾಗ್ಯ ಮತ್ತೆ ಧರ್ಮ ಅಂಕಲ್ನ ಹೇಗಾದ್ರೂ ಮಾಡಿ ಹೋಗೋದನ್ನ ತಡಿಬೇಕು ಅನ್ನೋ ಕಾರಣಕ್ಕೆ ಸುಂದ್ರಿ ಅವರು ಇನ್ನಿಲ್ಲದ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಆ ಒಂದು ಪ್ರಯತ್ನವಾಗಿ ಪಿಡ್ಸ್ ಬರೋ ರೀತಿ ನಾಟಕ ಕೂಡ ಮಾಡ್ತಾರೆ. ಈ ಕಡೆ ಧರ್ಮ ಅಂಕಲ್ ಮತ್ತೆ ಭಾಗ್ಯ ಇಬ್ರು ಕೂಡ ನಿಜವಾಗಿ ಹೆದರ್ಕೊಂಡ್ಬಿಡ್ತಾರೆ, ಏನಪ್ಪಾ ಇದು ನಿಜವಾಗಿ ಈ ರೀತಿ ಆಗೋಯ್ತಾ ಅಂತ. ಆದ್ರೆ ಸುಂದ್ರಿ ಅವರು ಅಯ್ಯೋ ನಾನು ಏನ್ ಮಾಡ್ಲಿ ಭಾಗ್ಯ, ನಾಟಕ ಮಾಡ್ಲೇಬೇಕಾಗ್ದ, ಇಲ್ಲಿ ಪೂಜಾ ಇಷ್ಟೊತ್ತಿಗಾಗ್ಲೇ ಮದುವೆ ನಿಲ್ಸಿರ್ತಾಳೆ ಅಂತ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಈ ಕಡೆ ಕೀ ಕೊಡ್ತಾರೆ, ಈ ಕಡೆ ಮಾತನಾಡ್ಬಿಡ್ತಾರೆ ಒಂದು ಕ್ಷಣಕ್ಕೆ ಸುಂದ್ರಿ ಅವರು ಪಿಟ್ಸ್ ಬರ್ತಿದ್ದಾಗೆ. ಈ ಕಡೆ ಆಟೋ ಡ್ರೈವರ್ ಹೇಳ್ತಾರೆ, ನೋಡಿ ಮೇಡಮ್ ಈ ಅಮ್ಮ ನಾಟಕ ಮಾಡ್ತಿದ್ದಾರೆ, because ಯಾರಿಗೆ ಪಿಟ್ಸ್ ಬಂದರೂ ಕೂಡ ಯಾರೂ ಮಾತಾಡೋಕ್ಕಾಗಲ್ಲ, ಈ ಅಮ್ಮ ಮಾತಾಡ್ತಿದ್ದಾರೆ, it means ಇವ್ರು ಮಾಡ್ತಿರೋದು ನಾಟಕ ಅಂತ. ಇದನ್ನ ಕೇಳಿಸ್ಕೊಂಡಿದ್ದೆ ಮುಗೀತು ನನ್ನ ಕತೆ, ಸಿಕ್ಕಿ ಬಿದ್ದೆ ಅಂತ ಅನ್ಕೋತಾರೆ. ಈ ಕಡೆ ಭಾಗ್ಯ ಮತ್ತೆ ಧರ್ಮ ಅಂಕಲ್ ಅಂತೂ ನಾಚಿಕೆ ಆಗಲ್ವಾ, ಯಾಕೆ ನಾವು ಹೋಗೋದನ್ನ ತಡೀತಾ ಇದ್ದೀರಾ ಅಂತ ಹೇಳಿ ಅವ್ರ ಮೇಲೆ ರೇಗಿ ಫೈನಲಿ ಆಟೋ ಹತ್ಕೊಂಡು ಹೊರಟೆ ಬಿಡ್ತಾರೆ. ಈ ಕಡೆ ಸುಂದ್ರಿ ಅವರು ತಲೆ ಮೇಲೆ ತಲೆ ಕೈ ಹಾಕೋತಿದ್ದಾರೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ತದನಂತರ ಅತ್ತ ಕಡೆ ನೋಡಿದ್ರೆ ಈ ಕಡೆ ಶ್ರೇಷ್ಠ ಅಂತೂ ನನ್ನನ್ನು ಮದುವೆ ಆಗ್ಲೇಬೇಕು ಅಂತ ದುಂಬಾಲ್ ಬಿದ್ದಿದ್ರೆ, ಏನು ಹೇಳ್ದೆ ನೀನು, ನನ್ನ ಮುಂದೆ ಮದುವೆ ಆಗ್ಬೇಕು ಅಂತಿದ್ಯಾ, ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಕ್ಕೆ ನಾನು ಬಿಡೋದಿಲ್ಲ, ಏನ್ ಮಾಡ್ತೀನಿ ಗೊತ್ತಾ ಅಂದಾಗ ಏನ್ ಮಾಡ್ಕೋತೀರಾ ನೀವು ಅಂತ ಶ್ರೇಷ್ಠ ಮರುಪ್ರಶ್ನೆನ ಹಾಕ್ತಿದ್ದಾಳೆ ಕುಸುಮ ಆಂಟಿಗೆ. ಈ ಕಡೆ ಕುಸುಮ ಆಂಟಿ ತಾಂಡವ ಹಾರನ ತೆಗ್ಸಿದ್ದೆ, ಆ ಒಂದು ಶಲ್ಯನ ಕುತ್ತಿಗೆಗೆ ಹಾಕಿದ್ದೆ, ಗಂಟು ಹಾಕಿದ್ದೆ, ನಾಯಿ ಹೇಳ್ಕೊಂಡು ಹೋಗೋ ಥರ ಹೇಳ್ಕೊಂಡು ಹೋಗ್ತಿದ್ರೆ ತಾಂಡವಂತೂ ಸೈಲೆಂಟ್ ಆಗ್ಬಿಟ್ಟು ತಂಡ ಹೊಡೆದ್ಬಿಟ್ಟಿದ್ದಾರೆ. ಅದ್ರ ನಡುವೆ ನಿನಗೆ ಮದುವೆ ಬೇಕಾ, ಎರಡನೇ ಮದುವೆ ಅಂತ ಕುಸುಮ ಅವರು ಪ್ರಶ್ನೆ ಮಾಡಿದಾಗ ಬೇಡ ಅಂತ ಹೇಳ್ಬಿಡ್ತಾರೆ ತಾಂಡವ್. ಈ ಕಡೆ ಶ್ರೇಷ್ಠಾಗೆ ಕೈ ಕೊಟ್ಟರು ಅಂತಾನೆ ಅನ್ಕೋಬಹುದು ತಾಂಡವ್. ಈ ಕಡೆ ಕರೆಕ್ಟಾಗಿ ಬೇಡ ಅಂತ ಹೇಳಿದೆ, ಬೇಕು ಅಂತ ಹೇಳಿದ್ರೆ ಇಲ್ಲೇ ನಿನ್ನ ಸಮಾಧಿಗೊಳಿಸ್ಬಿಡ್ತದೆ ಅಂತ ಕುಸುಮ ಅವರು ಹೇಳ್ತಾರೆ. ತದನಂತರ ಕುರಿನ ಬಲಿ ಕೊಡೋಕೆ ಎಳ್ಕೊಂಡು ಹೋಗುವ ಹಾಗೆ ಈ ಕಡೆ ಎಳ್ಕೊಂಡು ಹೋಗ್ತಿದ್ದಾರೆ ಹೋಗ್ತಿದ್ದಾರೆ ತಾಂಡವ್ನ. ಈ ಕಡೆ ತಾಂಡವ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಇಡೀ ಚೌಟ್ರಿಲೇ ಒಂದು ದೊಡ್ಡ ಹೈ ಡ್ರಾಮಾ ಆಗ್ಬಿಟ್ಟಿದೆ ಅಂತ ಹೇಳ್ಬೋದು. ಆತ ಕಡೆ ಭಾಗ್ಯ ಮತ್ತು ಧರ್ಮ ಅಕಲ್ ಖಂಡಿತ ಇವ್ರಿಗೆ ಏನೋ ಕಿತಾಪತಿ ಮಾಡ್ತಿದ್ದಾರೆ, ನಾವು ಹೋಗೋದನ್ನ ಎಷ್ಟು ಮಟ್ಟಿಗೆ ತಡೆದ್ರು ಅಂತ ಅಂದ್ಕೊಂಡು ಮಾತಾಡ್ಕೊಂಡು ಖಂಡಿತ ಅಲ್ಲಿ ಏನಾದರೂ ಆಗಿದ್ರೆ ನನ್ನ ತಂಗಿಗಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಅಂದ್ಕೊಂಡು ಬರ್ತಾ ಇದ್ದಾರೆ. ಆ ಕಡೆ ಪೂಜಾನು ಕೂಡ ಕುಸುಮ ಅವ್ರ ಜೊತೆ ಬರ್ತಾ ಇದ್ರೆ ಅಲ್ಲಿ ಅವಳ ಬೌನ್ಸರ್ಸ್ ಅಂದರೆ ಇವನ್ ಮ್ಯಾನೇಜ್ಮೆಂಟಲ್ಲಿ ಇದ್ದಂಥ ಮ್ಯಾನೇಜರ್ ಮತ್ತು ಆ ಬೌನ್ಸರ್ಸ್ ಎಲ್ಲರೂ ಕೂಡ ಕುಸುಮ ಅವರು ಹೋಗೋದನ್ನ ತಡೀತಾರೆ. ಕುಸುಮ ಅವರು ಹೋಗೋದನ್ನ ತಡೀತಿದ್ದಾಗೆ ಕುಸುಮ ಅವರು ಮೌನವಾಗಿರ್ತಾರೆ? ಖಂಡಿತ ಇಲ್ವೇ ಇಲ್ಲ. ಶ್ರೇಷ್ಠ ಹಸೆಮಣಿ ಹತ್ರ ಎಲ್ಲ ಕೂಡ ಮದುವೆ ಧ್ವಂಸಗೊಳಿಸಿ ಮದುವೆ ಸಿದ್ಧತೆ ಹಾಳಾಗಿದೆ, ಒಬ್ಬಂಟಿಯಾಗಿ ನಿಂತ್ಕೊಂಡಿದ್ದಾಳೆ ಮಂಟಪದ ಮೇಲೆ. ಈ ಕಡೆ ತಾಂಡವ್ ಕುತ್ತಿಗೆ ಕುಸುಮ ಅವ್ರ ಕೈಲಿದೆ. ಅದರ ನಡುವೆ ಬೌನ್ಸರ್ಸ್ ಬರ್ತಾರೆ. ಬೌನ್ಸರ್ಸ್ ಬರ್ತಿದ್ದಾಗೆ ಈ ಕಡೆ ಯಾರೂ ಕೂಡ ನಾವು ಹೋಗೋದಕ್ಕೆ ಬಿಡೋದಿಲ್ಲ ಅಂದರೆ ಸುಮ್ಮನೆ ಬಿಟ್ಬಿಡಿ ಅಂತ ಪೂಜಾ ಮತ್ತು ಕುಸುಮ ಇಬ್ಬರು ಕೂಡ ಆವಾಜ್ ಹಾಕ್ತಿದ್ರೆ, ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಹೇಳ್ತಾರೆ. ಅಷ್ಟು ದಾಂಡಿಗ ಬೌನ್ಸರ್ಸ್ನ ಪೂಜಾ ಮತ್ತು ಕುಸುಮ ಖಂಡಿತವಾಗ್ಲೂ ತಡೀಲಿಕ್ಕಾಗತ್ತಾ? ತಡೀಲಿಕ್ಕಾಗಲ್ಲ. ತಕ್ಷಣ ಆತ ಕಡೆ ನೋಡ್ತಾರೆ ಕುಸುಮ ಅವರು. ಈ ಕಡೆ ಅಲ್ಲಿ ಮಚ್ಚಿರತ್ತೆ. ಎಲ್ರಿಗೂ ಕೂಡ ಕೂಲ್ ಜ್ಯೂಸ್ ಕೊಡಬೇಕು ಅಂತ ನ್ಯಾಚುರಲ್ ಆಗಿ ಈ ಕಡೆ ಎಳ್ನೀರನ್ನು ತರಿಸ್ಕೊಂಡಿರ್ತಾರೆ, ಟೆಂಡರ್ ಕೊಕೊನಟ್ನ. ಹಾಗಾಗಿ ಎಲ್ಲರಿಗೂ ಕೂಡ ಕೊಚ್ಚಿ ಕೊಡೋದಕ್ಕೋಸ್ಕರ ಕೊಚ್ಚೋಕೆ ಕೊಳ್ಳಿ ತೊಗೊಂಡು ಬಂದಿರ್ತಾರೆ. ಆ ಮಚ್ಚನ್ನ ತಗೊಂಡು ನೋಡಿದ್ದೆ ಈ ಕಡೆ ಮಚ್ಚನ್ನ ಎತ್ಕೊಂಡು ಬಂದೇ ಬಿಡ್ತಾರೆ ಈ ಕಡೆ ಕುಸುಮ ಅವರು. ಏನು ಬಿಡ್ತೀರಾ ಕೊಚ್ಚ ಹಾಕ್ಲಾ ಅಂತ ಹೇಳೋದಕ್ಕೆ. ಅದರ ನಡುವೆ ಶ್ರೇಷ್ಠ ಅಂತೂ ಫುಲ್ ರೆಬಲ್ ಆಗಿಬಿಡ್ತಾಳೆ. ನನ್ನ ಮದುವೆನ ನಿಲ್ಲಿಸ್ಬಿಟ್ರ ಪಾಪಿಗಳ ನೀವು, ನಿಮ್ಮನ್ನ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ ಅಂತ ಹೇಳಿ ಆ ಹಸಮಣೆ ಮೇಲಿಂದ ಮಂಟಪದಿಂದ ಎದ್ದು ಅವರಿಬ್ರು ಇರೋ ಕಡೆ, ಮೂವರು ಇರೋ ಕಡೆ ಬರ್ತಿದ್ದಾಳೆ. ಈ ಕಡೆ ಕುಸುಮ ಅವರು ಕೊಳ್ಳಿ ತಗೊಂಡ್ ಬಂದು ಇವರನ್ನ ಹೆದರಿಸಿ ಹೋಗ್ಬೇಕು ಅಂತ ಅನ್ಕೋತಿದ್ದಾರೆ. ಅದ್ರ ನಡುವೆ ಶ್ರೇಷ್ಠ ಬಂದಿದ್ದೆ. ಅಲ್ಲೇ ಇರ್ತಕ್ಕಂಥ ಒಂದು ದೊಡ್ಡ ದೀಪಾಲೆ ಕಂಬನ ನೋಡಿದ್ದೆ, ಕೈಗೆ ಎತ್ಕೊಂಡೇ ಬಿಡ್ತಾಳೆ. ಕೈಗೆ ಎತ್ಕೋತಿದ್ದಾಗೆ ಎಲ್ರಿಗೂ ಕೂಡ ಶಾಕ್ ಆಗ್ತದೆ, ಏನ್ ಮಾಡ್ತಿದ್ದಾಳೆ ಅಂತ. ಫೈನಲಿ ನನ್ನ ಮದುವೆನೇ ನಿಲ್ಲಿಸ್ತೀರ ಪಾಪಿಗಳ ಅಂತ ಹೇಳಿ ಪೂಜಾ ಹೊಟ್ಟೆಗೆ ಆ ಒಂದು ಚೂರಿಯಿಂದ ಚುಚ್ಚಿಬಿಡ್ತಾಳೆ. ಅದ್ರ ತುದಿ ತುಂಬ ಶಾರ್ಪ್ ಆಗಿರೋದ್ರಿಂದ ಅದು ಈ ಕಡೆ ಪೂಜಾ ಹೊಟ್ಟೆಗೆ ನಾಟ್ ಬಿಡಿದೆ. ಈ ಕಡೆ ಪೂಜಾ ಕುಸ್ತು ಹೋಗಿದ್ದಾಳೆ. ಎಲ್ಲರೂ ಶಾಕ್ ಆಗ್ತಿದ್ದಾರೆ. ತಕ್ಷಣ ಏನು ಕೆಲಸ ಮಾಡಿಬಿಟ್ಲು ಇವಳು ಅಂತ ಅವ್ರ ಅಪ್ಪ ಅಮ್ಮ ಎಲ್ಲ ಕೂಡ ಶಾಕ್ ಆಗಿದ್ದಾರೆ. ಕುಸುಮ ಅವರಪ್ಪ ಅಮ್ಮ ಎಲ್ಲ ಕೂಡ ಸೇರಿಕೊಂಡು ಮೊದಲು ಪೂಜಾನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿದ್ದಾರೆ. ಅದರ ನಡುವೆ ಮದುವೆ ನಿಂತು ಹೋಗಿದೆ. ಭಾಗ್ಯ ಧರ್ಮೆ ಅಂಕಲ್ ಎಂಟ್ರಿ ಕೊಡ್ತಾರೆ. ಶ್ರೇಷ್ಠ ಒಬ್ಬಂಟಿ. ಈ ಕಡೆ ಭಾಗ್ಯ ಮತ್ತೆ ಧರ್ಮ ಅಂಕಲ್ ಬರ್ತಿದ್ದಾಗೆ ಮಂಟಪನ ನೋಡಿ ಅವ್ರಿಗೆ ಆಶ್ಚರ್ಯ ಆಗ್ತದೆ. ಏನಾಗಿದೆ ಇಲ್ಲಿ, ಮದುವೆ ಎಲ್ಲ ನಿಂತಿದೆ, ಏನಿದು ಅಂತ. ಏನ್ ನೋಡ್ತಾ ಇದೆಯಾ ಭಾಗ್ಯ? ನಿಮ್ಮತ್ತೆ ಕುಸುಮ ಆಂಟಿ ಹಾಗೆ ಪೂಜಾ ನಿನ್ನ ತಂಗಿ ಇಬ್ರು ಕೂಡ ಬಂದು ನನ್ನ ಮದುವೆನ ನಿಲ್ಸಿದ್ರು. ನಿಲ್ಸಿದ ಮಾತ್ರಕ್ಕೆ ಮದುವೆ ನಿಂತೋಯ್ತು ಅಂತ ಅನ್ಕೋಬೇಡಿ. ನಾನು ಮದುವೆ ಆಗೇ ಆಗ್ತೀನಿ, ಯಾವುದೇ ಕಾರಣಕ್ಕೂ ಮದುವೆ ಆಗದೆ ಇರೋದಿಲ್ಲ. ಆ ಪೂಜಾ ನನ್ನ ಮದುವೆಗೆ ನಿಲ್ಸಕ್ಕೆ ಬಂದ್ಲು ಅಲ್ವಾ, ಅದಕ್ಕೆ ಅವಳಿಗೆ ಏನು ಮಾಡಿದ್ದೀನಿ ಗೊತ್ತಾ? ಅವಳಿಗೆ ಚೂರಿ ಹಾಕಿದ್ದೀನಿ. ಅವಳು ಸತ್ಲು ಬದುಕಿದ್ಲು ಬೇಕಿದ್ರೆ ಹೋಗಿ ನೋಡು, ಹಾಸ್ಪಿಟಲ್ಗೆ ಸೇರಿಸಿದ್ದಾರೆ, ಅವಳ ಪ್ರಾಣನೇ ಹಾರಿ ಹೋಗುತ್ತೆ ಅಂತದಾಗೆ ಭಾಗ್ಯ ಕುಸ್ತು ಹೋಗ್ತಾಳೆ. ಮಾವ ಮತ್ತೆ ಸೊಸೆ ಇಬ್ರು ಕೂಡ ಓಡಿ ಹೋಗ್ತಿದ್ದಾರೆ. ಭಾಗ್ಯ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಕೈ ಕಾಲು ಆಡ್ತಿಲ್ಲ, ಹಾಸ್ಪಿಟಲ್ಗೆ ಹೋಗ್ತಿದ್ದಾರೆ. ಫೈನಲಿ ಪೂಜಾ ಸೀರಿಯಸ್ ಆಗಿದ್ದಾಳೆ, ICUನಲ್ಲಿದ್ದಾಳೆ. ಹಾಗಿದ್ರೆ ಪೂಜಾ ಜೀವ ಬದುಕುಳಿಯತ್ತಾ, ಏನಾಗತ್ತೆ ಮುಂದಿನ ಕತೆ, ಯಾವ ರೀತಿ ಟ್ವಿಸ್ಟ್ ತಗೊಳುತ್ತೆ? ತಾಂಡವ್ ಕರ್ಮಕಾಂಡಕ್ಕೆ ಒಂದು ಜೀವನೇ ಬಲಿಯಾಗೋಕೆ ಮುಂದಾಗ್ತಿದ್ಯಲ್ಲಪ್ಪ, ಏನು ಮಾಡೋದು? ಅಕ್ಕನಿಗೋಸ್ಕರ ಜೀವನೇ ಬಲಿ ಕೊಟ್ಬಿಟ್ಲ, ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ?